ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ನರಸಿಂಹಮೂರ್ತಿ ಆಚಾರ್ಯ ಮಾತಾಡ್ತಾ ಇದ್ದೀನಿ. ಇಂದಿನ ಒಂದು ವಿಷಯದಲ್ಲಿ ಮೂಲ ನಕ್ಷತ್ರ ಅಂದರೆ ತುಂಬ ಜನ ಭಯಪಡ್ತೀವಿ. ಮೂಲ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ದೋಷ ಬರುತ್ತೆ, ಹಾಗೆ ಹೀಗೆ ಅಂಥೇಳಿ ಭಯವನ್ನು ಪಟ್ಟು ಎಷ್ಟೋ ಕಡೆ ಮದುವೆ ಆಗ್ತಕ್ಕಂಥ ಸಂದರ್ಭಗಳಲ್ಲಿ ತೊಂದರೆ ಆಗಿರೋದು ನೋಡ್ತೀವಿ. ಆದರೆ ಸಾಮಾನ್ಯವಾಗಿ ಮೂಲ ನಕ್ಷತ್ರ ಅಂದಾಗ ಯಾವ ಪಾದದಲ್ಲಿ ದೋಷ ಬರುತ್ತೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು ನಾವು ಮಾಡಬೇಕಾಗತ್ತೆ. ಮೂಲ ನಕ್ಷತ್ರ ಅಂದರೆ 4 ಪಾದಗಳು ಬರುತ್ತೆ. ಆ 4 ಪಾದಗಳಿಗೆ ದೋಷ ಇದೆಯಾ ಅಂದರೆ ಖಂಡಿತ 4 ಪಾದಗಳಲ್ಲಿ ದೋಷ ಇಲ್ಲ. ಮೂಲ ನಕ್ಷತ್ರ ಅಂತಕ್ಕಂಥದ್ದು ಈ ನಕ್ಷತ್ರ 27 ನಕ್ಷತ್ರಗಳಲ್ಲಿ 19ನೇ ಒಂದು ನಕ್ಷತ್ರ ಮೂಲ ನಕ್ಷತ್ರ ಆಗಿದೆ. ಈ ಮೂಲ ನಕ್ಷತ್ರದಲ್ಲಿ 4 ಪಾದಗಳಲ್ಲಿ ದೋಷ ಇಲ್ಲ. ಕೇವಲ 1ನೇ ಪಾದ ಮತ್ತು 4ನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಮಾವನಿಗೆ ತೊಂದರೆ ಆಗುತ್ತೆ ಅಂತೇಳಿ ಜ್ಯೋತಿಷದ ಪ್ರಕಾರ ಹೇಳ್ತೇವೆ. ಆದರೆ ಅದರಲ್ಲಿಯೂ ಸಹ ಕೆಲವೊಂದು ಗ್ರಂಥಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ರೀತಿಯಲ್ಲಿ ಆ ಒಂದು ಮೂಲ ನಕ್ಷತ್ರ ಇರ್ತಕ್ಕಂಥ ಮನೆ ರಾಶಿ ಕುಂಡಲಿಯಲ್ಲಿ ಏನು ಹೇಳ್ತೀವಿ, ಆ ಒಂದು ನಕ್ಷತ್ರ ಯಾವ ಭಾವದಲ್ಲಿದೆ ಮತ್ತು ಆ ಭಾವದಲ್ಲಿರ್ತಕ್ಕಂಥ ಅಧಿಪತಿಗಳು ಭಾಗ್ಯಸ್ಥಾನದಲ್ಲಿದ್ದಾಗ ಅಥವಾ ಲಾಭಸ್ಥಾನ 9ನೇ ಮನೆ ಆಗಿರ್ಬೋದು ಅಥವಾ 11ನೇ ಮನೆಯಲ್ಲಿ ಆ ಒಂದು ಗ್ರಹಗಳ ಅಧಿಪತಿಗಳು ಇದ್ದಾಗ ಅಥವಾ ಆ ಮೂಲ ನಕ್ಷತ್ರ ಇರ್ತಕ್ಕಂಥ ಮನೆಯನ್ನು ಶುಭ ಗ್ರಹಗಳು ಗುರು ಅಥವಾ ಬುಧ ಶುಕ್ರ ಗ್ರಹಗಳು ವೀಕ್ಷಣೆ ಮಾಡಿದಾಗ ಆ ಒಂದು ದೋಷ ಅಂತಕ್ಕಂಥದ್ದು ಕಮ್ಮಿ ಆಗುತ್ತೆ ಅಂತೇಳಿ ಜ್ಯೋತಿಷದ ಪ್ರಕಾರ ಹೇಳ್ತೀವಿ. ಹಾಗಾಗಿ ಚಂದ್ರನ ಒಂದು ಬಲಿಷ್ಠವಾಗಿದ್ದಾಗ ಸಂದರ್ಭದಲ್ಲಿ ಆ ಮೂಲ ನಕ್ಷತ್ರದ ದೋಷ ಅಂತಕ್ಕಂಥದ್ದು ಸಾಮಾನ್ಯ ಕಮ್ಮಿ ಆಗುತ್ತೆ. ಆ ಒಂದು ವಿಷಯಗಳನ್ನು ನಾವು ಅರಿತುಕೊಂಡು ಈ ಮೂಲ ನಕ್ಷತ್ರ ಅಂದರೆ ಭಯ ಪಡ್ತಕ್ಕಂಥದ್ದನ್ನು ನಾವು ಬಿಡಬೇಕಾಗತ್ತೆ. ಕೇವಲ ಮೂಲ ನಕ್ಷತ್ರ ಅಂದರೆ ಮಾವ ನಿಲ್ಲಿರ್ತಕ್ಕ ಮನೆಯನ್ನು ನೋಡಬೇಕು ಅಂತೇಳಿ ಹೇಳ್ತಾರೆ, ಅದು ತಪ್ಪು ಕಲ್ಪನೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಮೂಲ ನಕ್ಷತ್ರ ಅಂದರೆ ಯಾವ ಪಾದಕ್ಕೆ ದೋಷ ಇದೆ ಅಂತಕ್ಕಂಥದ್ದನ್ನು ತಿಳ್ಕೊಬೇಕು. ಮೊದಲು ಆ ಪಾದಕ್ಕೆ ದೋಷ ಇದೆಯಾ, ಆ ರಾಶಿ ಕುಂಡಲಿಯಲ್ಲಿ ಯಾವ ಗ್ರಹಗಳ ಬಲವಾಗಿದೆ, ಆ ಗ್ರಹಗಳ ದೃಷ್ಟಿ ಯಾವ ದೃಷ್ಟಿ, ಶುಕ್ರ ಗುರು ಯಾವ ದೃಷ್ಟಿ ಇದೆ ಅಂತ ನೋಡಿಕೊಂಡು ವಿವಾಹಕ್ಕೆ ನಾವು ನೋಡಿದಾಗ ಮೂಲ ನಕ್ಷತ್ರಕ್ಕೆ 1 ಮತ್ತು 4ನೇ ಪಾದಕ್ಕೆ ಮಾತ್ರ ದೋಷ ಬರುತ್ತೆ. ಹಾಗಾಗಿ 2 ಮತ್ತು 3ನೇ ಪಾದದಲ್ಲಿ ಯಾವುದೇ ರೀತಿಯ ದೋಷ ಕಂಡು ಬರೋದಿಲ್ಲ. ಅದರಲ್ಲಿ ವಿಶೇಷವಾಗಿ ಶುಭ ಗ್ರಹಗಳ ದೃಷ್ಟಿ ಇದ್ದಾಗ, ಭಾಗ್ಯಸ್ಥಾನದಲ್ಲಿ ಆ ಗ್ರಹಗಳ ಅಧಿಪತಿಗಳಿದ್ದಾಗ ಅಥವಾ ಲಾಭಸ್ಥಾನದಲ್ಲಿ ಆ ಗ್ರಹಗಳ ಅಧಿಪತ ಕೇಂದ್ರ ತ್ರಿಕೋಣಗಳಲ್ಲಿ ಆ ಒಂದು ಗ್ರಹಗಳ ಅಧಿಪತಿಗಳಿದ್ದಾಗ ಆ ದೋಷ ಅಂತಕ್ಕಂಥದ್ದು ಕಮ್ಮಿ ಆಗುತ್ತೆ. ಹಾಗಾಗಿ ಇವೆಲ್ಲವನ್ನು ನಾವು ಮದುವೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಪರಿಗಣನೆಯನ್ನು ಮಾಡಬೇಕಾಗತ್ತೆ. ಕೇವಲ ಮೂಲ ನಕ್ಷತ್ರ ಅಂತ ನಾವು ಲೆಕ್ಕಕ್ಕೆ ತೆಗೆದುಕೊಂಡು ಮದುವೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟೋ ವಿವಾಹಗಳು ತೊಂದರೆಗೆ ಆಗಿರ್ತಕ್ಕಂಥದ್ದನ್ನು ನೋಡ್ತೀವಿ. ಹಾಗಾಗಿ ಸರಿಯಾದ ಕ್ರಮದಲ್ಲಿ ಸರಿಯಾದ ವಿಚಾರವನ್ನು ತಿಳಿದುಕೊಂಡು ಈ ಮೂಲ ನಕ್ಷತ್ರ ಬಗ್ಗೆ ಅಧ್ಯಯನವನ್ನು ಮಾಡಿ ಮದುವೆ ಆಗ್ತಕ್ಕಂಥ ಸಂದರ್ಭದಲ್ಲಿ ವಿಚಾರವನ್ನು ಮಾಡ್ತಕ್ಕಂಥದ್ದು ತುಂಬ ಸೂಕ್ತ. ಈ ಒಂದು ವಿಚಾರ ನಿಮಗೆ ಇಷ್ಟವಾಗಿದ್ದರೆ ಶೇರನ್ನು ಮಾಡಿ, ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.